ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. republic Kannada ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ SIT ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. republic Kannada ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ SIT ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. republic Kannada ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ SIT ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. republic Kannada ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ SIT ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ SIT ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ SIT ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ SIT ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆ ಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ಎಸ್ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ಎಸ್ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ. ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ S I T ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ S I T ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ S I T ಅಧಿಕಾರಿಗಳು. Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ ಎಸ್ ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ ಎಸ್ ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ ಎಸ್ ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ S I T ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ S I T ಮುಂದಾಗಿದೆ. ಯಾಕೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳಿದೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದೆ ನೋಡಿ. ಚಿನ್ನಯ್ಯ ತಂದುಕೊಟ್ಟಿದ್ದಂತ ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ S I T ಮುಂದಾಗಿದೆ. ಒಂದು ಬುರುಡೆ ತಂದುಕೊಟ್ಟಿದ್ನಲ್ವಾ, ಅದರ ಬೆನ್ನು ಬಿದ್ದಿದ್ದಾರೆ ಈಗ S I T ಅಧಿಕಾರಿಗಳು. Republic Kannada ದ ಬಳಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ಇದೆ. ಚಿನ್ನಯ್ಯ ತಂದುಕೊಟ್ಟಿದ್ದಂತಹ ತಲೆ ಬುರುಡೆಯ ಬಗ್ಗೆ ಎಫ್ ಎಸ್ ಎಲ್ ವರದಿಯನ್ನ ಕೂಡ ಕೊಟ್ಟಿತ್ತು. ಈ ತಲೆಬುರುಡೆ ಪುರುಷನದ್ದು ಅನ್ನೋದನ್ನ ವರದಿ ಕೊಟ್ಟಿತ್ತು ಎಫ್ ಎಸ್ ಎಲ್. ಮೂವತ್ತೈದರಿಂದ ನಲವತ್ತು ವರ್ಷದ ಪ್ರಾಯದ ಪುರುಷನ ತಲೆಬುರುಡೆ ಅದು ಅನ್ನೋದನ್ನ ಕೂಡ ಎಫ್ ಎಸ್ ಎಲ್ ಮಾಹಿತಿಯನ್ನ ನೀಡಿತ್ತು. ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕೋದಿಕ್ಕೆ ಈಗ S I T ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಊರಿನ ಪುರುಷ ಆತ ಅಥವಾ ಯಾವ ಊರಿಗೆ ಸೇರಿದಂಥವ್ರು, ಇಲ್ಲಿ ಯಾಕೆ ಬಂದ್ರು, ಆ ನಂತರದಲ್ಲಿ ಇಲ್ಲಿ ಈ ರೀತಿಯಾಗಿ ಈಗ ಬುರುಡೆ ಸಿಕ್ಕಿದೆ, ಅದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಈಗ ತನಿಖೆ ಮಾಡೋದಕ್ಕೆ S I T ಮುಂದಾಗಿದೆ.